ಇದೇ ಥರನೇ ಒಟ್ಟು ಬಾಳಿನೇ ಏಕಕಾಲಕ್ಕೆ ಈ ಸದ್ದು ಕೊಯ್ದ್ರೆ ಸರ್ವ ಸಾಧಾರಣ ಒಂದು 500 ಗಿಡ ಒಮ್ಮೆ ಏಕಕಾಲಕ್ಕೆ ಬೀಳ್ತಾವೆ.
ಹಾಂ ರೀ. 500 ಗಿಡಕ್ಕೂ ಈ ರೀತಿ ಪೂರ್ತಿಯಾಗಿ ಕಾಯಿ ಓಹೋ,
ಹಾಂ, ಇದೇ ಥರನೇ ಆಗ್ಯಾವ. ಎರಡೂ ಕಡೆ ಆಯಿತು ಅಂತಂದ್ರೆ ಹಾಂ, ಚಾವಿ ನಳ ಮಾಡ್ಕೊಂಬಿಡೋದು.
ಇಲ್ಲಿ ಮಾಡಿದಿರಲ್ಲ ಆ ರೀತಿ. ಹಾಂ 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 ರೀ.
ಎರಡೂ ಕಡೆ ಮಾಡ್ಕೊಂಡು ಎರಡೂ ಏಕಕಾಲಕ್ಕೆ ಚಾಲು ಮಾಡಿಬಿಟ್ಟೆವು. ಈ ಕಡೆ ಬಂದು ಬೇಕಂದ್ರೆ ಅಷ್ಟು ಉಣ್ತಿತ್ತಂದ್ರೆ ಅಷ್ಟು ಕಡೆ ಚಾಲು ಬಿಡೋದು.
ಹಾಂ ರೀ.
7 ಅಣಿಗೆ ತನನೂ ಅದ.
7 ಹಣಿಗೆ ತನ.
6 ಅಣಿಗೆ 7 ಅಣಿಗೆ ಹಿಂಗದ.
ಹಾಂ ಹಾಂ
ಈ ಮರಿಗಿಡ ಏನದ 8 ಅಣಿಗೆ 9 ಅಣಿಗೆ 10 ಅಣಿಗೆ ತನನೂ ಈತದು.
ಹಾಂ. ಗೊಬ್ಬರ ಏನು ಹಾಕ್ಲಾರ್ದೇ ಈ ಥರ ಆಗೈತ್ರಿ?
ಈ ಹಾಂ, ಹಾಕ್ಲಾರ್ದನ್ ಈ ಥರ ಆಗ್ಯದ. ಇನ್ನು ಮೇಲೆ ಹಾಕ್ತೀವ್ರಿ ಗೊಬ್ಬರ. ಎರಡೂ ಕಡೆ ಬೋದ ಏರ್ಸ್ಕೊಂಡ್ ಬಿಡುದು.
ಹಾಂ, ಇಲ್ಲಿ
ಏರ್ಸ್ಕೊಂಡು ಒಂದು ಸಾರಿ ಹಿಂಗೆ ಆಚೆ ಕಡೆದು ಈಚೆ ಕಡೆದು ಹಿಂಗೆ ಏರ್ಸ್ಕೊಂಡು ಬೋದ್ ಮಾಡ್ಕೊಂಡು ಬೋದಿನ ತಲೆ ಮೇಲೆ ಈಚೆಗೋದೊಂದು ಪೈಪ, ಆಚೆ ಕಡೆ ಒಂದು ಪೈಪ, ಎರಡು ಪೈಪ್ ಒಗದು ಬಿಟ್ಟೆ ಅಂದ್ರೆ ಪೂರ ಬೋದ್ ತಪ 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 ಅನ್ನಂಗೆ ತೊಯ್ದು ಬಿಡ್ತದೆ.
ಹಾಂ ರೀ. ಬೋದಿನ ಮೇಲೆ. ಹಾಂ ಹಾಂ. ಅಜ್ಜಾರ, ಈಗ ಬಾಳೆ ಗಿಡಕ್ಕೆ ಸರ್ಕಾರಿ ಗೊಬ್ಬರ ಹಾಕಿದ್ರೆ ಚಲೋನೋ ಅಥವಾ ತಿಪ್ಪಿಕಾ ಅಂತ ಆ ಥರ ಅಂತಾರಲ್ಲ ಅದು ಹಾಕಿದ್ರೆ ಚಲೋನೋ?
ಸರ್ಕಾರಿ ಗೊಬ್ಬರ ಹಾಕೋದ್ರಿಂದ
ಅದೇ ಈ ರೀತಿ ಕಾಯಿ ಆಗೈತಲ್ರಿ, ಆ ಪ್ರತಿಯೊಂದು ಗಿಡಕ್ಕೆ ಅದಾವನ್ರಿ?
ಹಾಂ ಹಾಂ, ಪ್ರತಿಯೊಂದು ಗಿಡಕ್ಕೂ ಈ ಥರ.
ಪ್ರತಿಯೊಂದು ಗಿಡಕ್ಕೂ.
ಹಾಂ, ಈ ಅಲ್ಲಿ ಇದದಲ್ರಿ ಆ ಥರ ಇದಾಗ ಅವಾಗ ಒಂದು ಮರಿ ಬಿಡೋದು.
ಹಾಂ ರೀ. ಹಾಂ
ಅದು ತಿಗಡಿ ಮೇಲೆ ಅಚ್ಚಿಕೊಂದು ಇಚ್ಚಿಕೊಂದು ಒಂದು ದ್ವಾಡದು ಒಂದು ಸಾಣದು ಎರಡು ಮರಿ ಬಿಡ್ಬೇಕಷ್ಟೇ.
ಹಾಂ ಹಾಂ ಹಾಂ
ಉಳಿದು ಹೆಚ್ಚುವರಿ ಮರಿ ಕಡ್ಕಡ್ದು ಹೋಗಿಬೇಕು. ಒಗದೇ ನೋಡ್ರಿ ಅಲ್ಲೆಲ್ಲ ಕಡ್ಕಡ್ದು.
ಹಾಂ, ಹೆಚ್ಚು ಕಮ್ಮಿ.
ಹಾಂ, ಹೆಚ್ಚು.
ಹಾಯ್ ಹಲೋ ಸ್ನೇಹಿತರೆ, ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ,
ಅನ್ನ ಹಾಕದು ಮನೆ ಕೆಡಕಿಲ್ಲ, ಗೊಬ್ಬರ ಹಾಕದು ಹೊಲ ಹಾಳಾಗಕ್ಕಿಲ್ಲ ಅಂತ ದೊಡ್ಡವರು ಯಾರವ್ರೆ ನೋಡು ಮಾತು. ಅದನ್ನ ಅಕ್ಷರಶಃ ಸತ್ಯ ಅಂತ ಅನ್ನೋದನ್ನ ಮಾಡಿ ತೋರಿಸ್ಬಿಟ್ರಿ.
ಸ್ನೇಹಿತರೆ, ನನ್ನ ಚಾನಲ್ನಲ್ಲಿ ಹಿಂದಿನ ಬಾರಿ ಬಾಳೆ ಬೆಳೆಯ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೆ. ನೀವು ಯಾರಾದರೂ ನೋಡಿದರೆ ಅದನ್ನು ಗುರುತಿಡಿತೀರಿ. ಆದರೆ ಆ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದು ಸುಮಾರು 6ರಿಂದ 7 ತಿಂಗಳ ಹಿಂದೆ. ಅದೇ ಬಾಳೆ ಗಿಡದಲ್ಲಿ, ಅದೇ ಬಾಳೆ ತೋಟದಲ್ಲಿ ನಾನೀಗ ಪ್ರಸ್ತುತವಾಗಿ ನಿಂತಿದ್ದೀನಿ. ಆವಾಗ ಹೇಗಿತ್ತು ಬಾಳೆ ಗಿಡ, ಈಗ ಯಾವ ರೀತಿ ಈ ಒಂದು ರೈತ ಬಾಂಧವರು ಅದನ್ನು ಬಾಳೆ ಗಿಡವನ್ನು ಮಾರ್ಪಾಡನ್ನ ಮಾಡಿದ್ದಾರೆ, ಅವ್ರು ಯಾವ ಪದ್ಧತಿನ ಅಳವಡಿಸ್ಕೊಂಡಿದ್ದಾರೆ, ಅದನ್ನೆಲ್ಲ ಕೇಳಿದ್ರೆ ನೀವು ದಿಗ್ಭ್ರಾಂತರಾಗ್ತೀರಾ. ಸೊ ಆ ಒಂದು ಬಾಳೆ ಗಿಡನ, ಬಾಳೆ ತೋಟನ ನೀವೆಲ್ಲ ನೋಡಿರ್ತೀರ, ಇಷ್ಟಿಷ್ಟೇ ಚಿಕ್ಕ ಚಿಕ್ಕವಾಗಿದ್ದು. ಆದರೆ ಈಗ ಅದು ಯಾವ ರೀತಿ ಮಾರ್ಪಾಡನೆ ಮಾಡಿದ್ದಾರೆ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋನ ಲೈಕ್ ಮಾಡದೆ ಯಾರು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡ್ಕೊಳ್ಳಿ. ಸೊ ಬನ್ನಿ, ಮತ್ತೆ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಾನೀಗ ಆ ಒಂದು ಬಾಳೆ ತೋಟದಲ್ಲಿದ್ದೀನಿ, ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಬರ್ರಿ. ಹಾಗೆ ಆ ರೈತ ಬಾಂಧವ್ರನ್ನ ಕೂಡ ಮಾತಾಡ್ಸೋಣ, ನಿಮಗೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ ಬನ್ರಿ.
ಅಜ್ಜರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಿಮ್ಮ ಒಂದು ಹಳೆಯ ವಿಡಿಯೋಗೆ ಎಷ್ಟೋ ಮಂದಿ ಫ್ಯಾನ್ಸ್ ಕೂಡ ಆಗಿದ್ದಾರೆ, ನಿಮ್ಗೆ ಸಾಕಷ್ಟು ಕರೆಗಳು ಕೂಡ ಬಂದಿರ್ಬೋದು.
ಬಂದವ್ರಿ.
ಸೊ ಈಗ ನಾನು 6 ತಿಂಗಳ ಹಿಂದೆ ಬಂದಿದ್ದ ತೋಟಕ್ಕೂ ಈಗ ಬಂದಿರೋ ತೋಟಕ್ಕೂ ತುಂಬಾನೇ ಅಂದರೆ ತುಂಬ ವ್ಯತ್ಯಾಸ ಕಾಣಕತ್ತೈತಿ.
ಹಾಂ,
ಇದನ್ನೆಲ್ಲ ಯಾವ ರೀತಿಯಾಗಿ ಮಾಡಿದ್ರಿ ನಮ್ಮ ವೀಕ್ಷಕರಿಗೆ ನೀವು ದಯವಿಟ್ಟು ತಿಳಿಸ್ಕೊಡ್ಬೇಕಂತ ನನ್ನ ಒಂದು ಆಶಯ. ಹಾಗೆ ಹೊಸದಾಗಿ ಅಂದರೆ ಹಳೆ ಇದ್ದವರೇ ನೋಡಲ್ಲ, ಹೊಸದಾಗಿ ಕೆಲವರು ಬಂದಿರ್ತಾರೆ ನಮ್ಮ ಚಾನಲ್ ನೋಡಕ್ಕೆ.
ಹ್ಞೂ, ಹೌದು.
ನಿಮ್ಮ ವಿಳಾಸ ಹಾಗೆ ನಿಮ್ಮ ಹೆಸರು ಮೂರು ತಿಳಿಸ್ಕೊಟ್ಟು ನಮ್ಮ ವೀಕ್ಷಕರು ಪರಿಚಯ ಮಾಡಿಸ್ಕೊಡ್ರಿ.
ಹಾಂ ಹಾಂ, ನಾವು ದೇವರಹಿಪ್ಪರಗಿ ತಾಲೂಕು, ಬಿಜಾಪುರ ಜಿಲ್ಲೆ, ಬೊಮ್ಮನಜೋಗಿ ಗ್ರಾಮದವ್ರು ನಾವು.
ಹಾಂ
ನಮ್ಮ ತಂದೆಯವ್ರ ಹೆಸರು ಸಿದ್ದಪ್ಪ, ನಮ್ಮ ಹೆಸರು ಈರಪ್ಪ ಪೂಜಾರಿ.
ಹಾಂ
ನಮ್ಮದು ಊರು ಬೊಮ್ಮನಜೋಗಿ.
ಹ್ಞೂ
ನಾವು ಇರೋದು ಯಾವತ್ತೂ ತೋಟದಲ್ಲೇ ಇರ್ತೀವಿ.
ಹಾಂ
ಮೊದಲ ನಾವು ಬಾಳೆ ಗಿಡ ಅಗಿ ತಂದು ಹಚ್ಚಿದ್ದೆವು. ಅದು ಚಿಕ್ಕದಿದ್ದಾಗ ನಿಮ್ಗೆ ಈಗಾಗಲೇ ನಾವು ತೋರಿಸಿದ್ದಾಗ್ಯದ.
ಹೌದು.
ಈಗ ಈ ಥರ ಬಾಳೆ ಇದದ, ಈ ಥರ ಕಾಯಿ ತುಂಬಿಕೊಂಡದ.
ಹ್ಞೂ
ಇನ್ನು ನಾವು ಕುಬ್ಸಾನೂ ಮಾಡಿಲ್ಲ. ಇನ್ನು ಮ್ಯಾಲ ನಾಳೆ ಬುಧವಾರ ದಿವಸ ಕುಬ್ಸ ಮಾಡ್ತೀವಿ.
ಹಾಂ
ಆಮೇಲೆ ಏನದ, ಇದಕ್ಕೆ ನಾವು ಅಗತಿನೂ ಮಾಡಿಸಿಲ್ಲ, ಗೊಬ್ಬರನೂ ಹಾಕಿಲ್ಲ.
ಹಾಂ
ಏನಾನು ಬರೀ ಮಳೆ ಮೇಲೆ ಈ ಬಾಯಿ ಡ್ರಿಪ್ಪಿನ ಮುಖಾಂತರ ನೀರು ಬಿಟ್ಟಿವಿ.
ಹ್ಞೂ
ಅದೇ ಇದ್ರ ಮೇಲಿಂದೆ ಈ ಥರ ಬೆಳೆದದ.
ಗೊಬ್ಬರ ಏನು ಹಾಕ್ಲಾರ್ದೇನೆ ಈ ಥರ ಆಗೈತ್ರಿ?
ಈ ಹಾಂ, ಹಾಕ್ಲಾರ್ದನ್ ಈ ಥರ ಆಗ್ಯದ. ಇನ್ನು ಮೇಲೆ ಹಾಕ್ತೀವಿ ರೀ ಗೊಬ್ಬರ.
ಅಂದರೆ ಈ ಒಂದು ಹಂತದಲ್ಲಿ ಬಂದ್ಮೇಲೆ ಸ್ಟಾರ್ಟ್ ಮಾಡಬೇಕು.
ಹಾಂ, ಈ ಗೊನಿ ತೆಗೆದ ನಂತರ ಮರಿಗಿಡಕ್ಕೆ ಗೊಬ್ಬರ ಹಾಕಿ ಬೋದ ಏರಿಸ್ತೀವಿ ರೀ.
ಹ್ಞೂ ಹಾಂ ಹಾಂ ಹಾಂ
ಈಗ ನಾವೇನದ ಇಲ್ಲಿ ಚಾವಿ ನಳ ಮಾಡ್ಕೊಂಡು ಡ್ರಿಪ್ ನಮ್ಮದು ಇರುವುದೇ ಒಂದು 1.5 ಇಂಚ 1.75 ಇಂಚ ನೀರದ ಬೋರಿಗೆ.
ಹಾಂ ಬೋರಿಂಗಿ. ಹಾಂ
ಆ ಬೋರಿನಿಂದೇ ಈಗ ಪೈಪ್ಲೈನ್ ಮಾಡಿಕೊಂಡು ಈ ಡ್ರಿಪ್ ಜೋಡಿಸ್ಕೊಂಡು ಅದು ಏಕಕಾಲಕ್ಕೆ 1000 ಬಡ್ಡಿ ಒಮ್ಮೆ ನೀರು ಉಣ್ತದ್ರಿ.
ಹಾಂ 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 ಅದೇ ಈ ರೀತಿ ಕಾಯಿ ಆಗೈತಲ್ರಿ, ಆ ಪ್ರತಿಯೊಂದು ಗಿಡಕ್ಕೆ ಅದಾವನ್ರಿ?
ಹಾಂ ಹಾಂ, ಪ್ರತಿಯೊಂದು ಗಿಡಕ್ಕೂ ಈ ಥರ.
ಪ್ರತಿಯೊಂದು ಗಿಡಕ್ಕೂ?
ಹಾಂ,
ಹೋ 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 ಹೋ
ಪ್ರತಿಯೊಂದು ಗಿಡಕ್ಕೂ ಈ ಥರ ಅದ. ಇದು ತುಂಬ್ಕೊಂಡದ.
ಹಾಂ
ಈಗ ಕೆಲವೊಂದು ಇಲ್ಲಿ ಈಗ ಹೊಸದಾಗಿ ಈಲಕತ್ತದ.
ಹಾಂ ಈ ಕಡೆ.
ಹಾಂ, ಇದು ಇನ್ನೂ ತುಂಬ್ಕೊಂಡಿಲ್ಲ. ಇನ್ನು ಮೇಲೆ ಅದು ಇನ್ನೂ ಹಣಗಿ ಬಿಡೋದ್ರಾಗದ.
ಹಾಂ ಹಾಂ
ಇದು ಎಷ್ಟು ಹಣಗಿ ಬಿಡ್ತದ, ಆಮೇಲೆ ಹೆಂಗೆ ತುಂಬ್ಕೋತದ ಆ ಥರ ಈ ಥರ ಆದಿಂದೇ ಇದು ಕಟಾವು ಆತದ.
ಓಹೋ, ಈ ಥರ ಆದಮೇಲೆ ಕಟಾವ್ ಆಗುತ್ತೆ ರೀ.
ಹಾಂ, ಕಟಾವು ಆತದ.
ಹಾಂ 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 ಈಗೇನು ಪೂರ್ತಿ ಅಲ್ಲಿ ನಾವು ಒಳಗೆ ಹೋದ್ರೆ ನಾವೇನು ಕಾಣೋದಿಲ್ಲ ರೀ, ಅಷ್ಟೊಂದು ಕತ್ಲಾಗ್ಬಿಟ್ಟೈತ್ರಿ ಒಳಗೆ.
ಹಾಂ, ಕತ್ತಲದ ಕತ್ತಲದ. ಆದರೂ ಜರ ತೋರಿಸ್ತೀನಿ, ಒಳಗೂ ತೋರಿಸ್ತೀನಿ.
ಹಾಂ ನಡ್ರಿ ಹೋಗೋಣ ಹಂಗೆ. ಇದೇನು ಯಾವ ರೀತಿ ಏನು ಅರ್ಥನೇ ಆಗಲ್ಲ ಆಗೈತ್ರಿ, ಫುಲ್ ಬೆಳೆದು ಬಿಟ್ಟೈತ್ರಿ ದಟ್ಟ.
ಹಾಂ, ಇದು ನೋಡ್ರಿ ಗಿಡ, ಇದನ್ನು ಈ ಥರ ತುಂಬ್ಕೊಂಡದ.
ಹಾಂ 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 ರೀ
ಇಲ್ಲಿ ನೋಡ್ರಿ ಇದು, ಇಲ್ಲಿ ನೋಡ್ರಿ ಇದು ಹೆಂಗೆ ತುಂಬ್ಕೊಂಡದ. ಇದೇ ಥರನೇ ಒಟ್ಟು ಬಾಳಿ ಬಾಳಿನೇ ಏಕಕಾಲಕ್ಕೆ ಈ ಸದ್ದು ಕೊಯ್ದ್ರೆ ಸರ್ವ ಸಾಧಾರಣ ಒಂದು 500 ಗಿಡ ಒಮ್ಮೆ ಏಕಕಾಲಕ್ಕೆ ಬೀಳ್ತಾವೆ.
ಹಾಂ ರೀ. 500 ಗಿಡಕ್ಕೂ ಈ ರೀತಿ ಪೂರ್ತಿ ಆಗ್ಯಾವ್ರಿ ಕಾಯಿ?
ಹಾಂ, ಇದೇ ಥರನೇ ಆಗ್ಯಾವ
ಓಹೋ, ಅಂದ್ರೆ ಅಜ್ಜಾರ ಈಗ ಒಂದು ಇದೇನು ಅಂತಿರಲ್ಲ ಪೂರ್ತಿ, ಇದು ಒಂದು ಗೊನೆಯಲ್ಲಿ ಎಷ್ಟು ಕಾಯಿ ಆಗ್ಬೋದು ರೀ?
ಗೊನಿ. ಹಾಂ, ಇದು ಒಂದು ಗೊನಿ ಅಂತಂದ್ರೆ ಇದು 6 ಹಣಿಗೆದ, 7 ಹಣಿಗೆದ, ವ್ಯವಸ್ಥೆ ಮಾಡ್ದಂಗೆ ಇರ್ತದೆ ಅದು.
ಹಾಂ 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 7 ಹಣಿಗಿತನ.
ನಾವೇನೂ ಮಾಡಿಲ್ಲ. 7 ಅಣಿಗೆ ತನನೂ ಅದ. 6 ಅಣಿಗೆ 7 ಅಣಿಗೆ ಹಿಂಗದ.
ಓ ಹಾಂ
ಈ ಮರಿಗಿಡ ಏನದ 8 ಅಣಿಗೆ 9 ಅಣಿಗೆ 10 ಅಣಿಗೆ ತನನೂ ಈತದು.
ಹಾಂ ಹಾಂ
1 ಡಜನ್ ಕಾಯಿಗೆ ಅದಕ್ಕೆ ಹಣಿಗೆ ಅಂತಾರೆ.
1 ಡಜನ್ಗೆ ಹಣಿಗೆ.
ಹಾಂ ಹಾಂ ಅಂದ್ರೆ ಒಂದು ಹಣಿಗ್ಯಾಗ 1 ಡಜನ್ ಇರ್ತಾವ, ಹೆಚ್ಚುನೂ ಇರ್ತಾವ.
ಹ್ಞೂ ಹ್ಞೂ ಹಾಂ ಹಾಂ ಒಟ್ಟು 1 ಡಜನ್ ಲೆಕ್ಕ.
ಹಾಂ, ನಾವು ಮಿನಿಮಮ್ ಅಂದರೂ 1 ಡಜನ್ ಲೆಕ್ಕ.
ಹಾಂ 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 ಈ
ಆದರೂ 2-2 ಡಜನ್ ತನೂ ಇರ್ತಾವ ಒಂದೊಂದು ಹಣಿಗ್ಯಾಗ ಕಾಯಿ.
ಹಾಂ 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 ಅಜ್ಜಾರ, ಈಗ ಬಾಳೆ ಗಿಡಕ್ಕೆ ಸರ್ಕಾರಿ ಗೊಬ್ಬರ ಹಾಕಿದ್ರೆ ಚಲೋನೋ ಅಥವಾ ತಿಪ್ಪಿಕಾ ಅಂತ ಆ ಥರ ಅಂತಾರಲ್ಲ ಅದು ಹಾಕಿದ್ರೆ ಚಲೋನೋ?
ಆ ಥರ ಸರ್ಕಾರಿ ಗೊಬ್ಬರ ಹಾಕೋದ್ರಿಂದ ರೋಗ ಬರ್ತದ ಅಂತೇಳಿ ನಾವು ತಿಪ್ಪಿ ಗೊಬ್ಬರನೇ ಹಾಕ್ತೀವಿ.
ಇಲ್ಲಿ ಬರ್ರಿ. ಹಾಂ ರೀ,
ನಾವು ಹೆಚ್ಚಾನೆಚ್ಚ ತಿಪ್ಪಿ ಗೊಬ್ಬರ ಹಾಕೋದೇ ಚಲೋ.
ತಿಪ್ಪಿ ಗೊಬ್ಬರ.
ಹಾಂ, ಸರ್ಕಾರಿ ಗೊಬ್ಬರಕ್ಕೆ ರೋಗನೂ ಬರ್ತದ ಮತ್ತು ಈಗ ಬಾಳ್ಕೆ ಬರೋದಿಲ್ಲ.
ಹಾಂ ಹಾಂ ಹಾಂ
2-3 ವರ್ಷನಾಗ ಪಡ ಹೋಗ್ತದ.
ಹಾಂ
ಈ ತಿಪ್ಪಿ ಗೊಬ್ಬರ ಹಾಕಿ ನಾವು ಹಿಂಗೆ ವ್ಯವಸ್ಥೆ ಮಾಡ್ಕೊತ ಹೋದ್ರೆ 10 ವರ್ಷ 15 ವರ್ಷ 20 ವರ್ಷ ತನೂ ಬಾಳ್ಕೆ ಬರ್ತಾವೆ. ನಾವು ಹಿಂದೆ 15 ವರ್ಷ 20 ವರ್ಷ ತನೂ ಬಾಳ್ಕೆ ಬರೋಂಗೆ ಮಾಡ್ಕೊತ ಬಂದೀವಿ.
ಒಂದು
ಆ ತಿಪ್ಪಿ ಗೊಬ್ಬರನೇ ವಾಪರಿಸ್ತಿದ್ದೆವು.
ಓಹೋ ಹೋ ಹೋ. ಅಜ್ಜಾರ, ಈಗ ಒಂದು ಬಾಳೆ ಬಡ್ಡೆ ಒಂದು ಇದು ಇತ್ತಪ್ಪ ಅಂತಂದ್ರೆ ಅದ್ರ ಪಕ್ಕ 4-5 ಬೆಳಿತಾವ್ರಿ, ಅದನ್ನೆಲ್ಲ ಯಾವ ರೀತಿ ಮೇಂಟೈನ್ ಮಾಡ್ಬೇಕ್ರಿ?
ಹಾಂ, ಅಂದ್ರೆ ಗಿಡ ಈ ತನನು ಒಟ್ಟೇ ಮರಿ ಬಿಡಬಾರ್ದು ಬಡ್ಡ್ಯಾಗ.
ಹಾಂ, ಕಾಯಿ ಆಗೋವರೆಗೂ.
ಹಾಂ, ಗಿಡ ಈತು ಅಂದ್ರೇನು ಇನ್ನು ಅದೇ ಈಗ ಅಲ್ಲಿ ಇದದಲ್ರಿ, ಆ ಥರ ಇದಾಗ ಅವಾಗ ಒಂದು ಮರಿ ಬಿಡೋದು.
ಹಾಂ ಹಾಂ ರೀ. ಹಾಂ
ಅದು ತಿಗಡಿ ಮೇಲೆ ಅಚ್ಚಿಕೊಂದು ಇಚ್ಚಿಕೊಂದು ಒಂದು ದ್ವಾಡದು ಒಂದು ಸಾಣದು 2 ಮರಿ ಬಿಡ್ಬೇಕಷ್ಟೇ.
ಹಾಂ ಹಾಂ ಹಾಂ
ಉಳಿದು ಹೆಚ್ಚುವರಿ ಮರಿ ಕಡ್ಕಡ್ದು ಹೋಗಿಬೇಕು. ಒಗದೇ ನೋಡ್ರಿ ಅಲ್ಲೆಲ್ಲ ಕಡ್ಕಡ್ದು.
ಹಾಂ ಹೆಚ್ಚು ಕಮ್ಮಿ.
ಹಾಂ, ಹೆಚ್ಚುವರಿ ಮರಿ ಕಡ್ದು ತೆಗೀಬೇಕು.
ಅಂದರೆ ಒಂದು ಬಡ್ಡಿ ಒಳಗೆ ಎಷ್ಟು ಇರ್ಬೇಕ್ರಿ ನಿಮ್ಮ ಪ್ರಕಾರ?
ನಮ್ಮ ಲೆಕ್ಕದಾಗ ಒಟ್ಟೆ 2 ನಡುವ ತೆಲಿಗಿಡ ಇದೇನ ಈದ್ ಗಿಡ ಇರ್ತಲ್ಲ, ಇದ್ರ ಪಕ್ಕದಲ್ಲಿ ಅಚ್ಚಿಕೊಂದು ಇಚ್ಚಿಕೊಂದು ಒಂದು ದ್ವಾಡದು ಒಂದು ಸಾಣದು.
2. ಹೌದು. ಹಾಂ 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 ಹಾಂ
ಒಂದು ವೇಳೆ ಎರಡೂ ಅಟ್ಟೆ ಇದ್ದು ಅಂದ್ರೂ ಸಹಿತ ಎಡ್ಡೆ ಮರಿ ಬಿಡೋದು, ಅಚ್ಚಿಕೊಂದು ಇಚ್ಚಿಕೊಂದು.
ಹ್ಞೂ ಹ್ಞೂ ಹ್ಞೂ
ಒಂದು ದೊಡ್ಡದಿತ್ತಂದು ದೊಡ್ಡದು ಬಿಡೋದು, ಒಂದು ಸಣ್ಣದಿತ್ತಂದು ಸಣ್ಣದು ಬಿಡೋದು.
ಹಾಂ ಹಾಂ ಹಾಂ
ಈ ಥರ ಮೇಂಟೈನ್ ಮಾಡ್ಕೊತ ಆದ್ರೆ ಅಂದ್ರೆ ಆ ಹೆಚ್ಚು ಮರಿ ಬಿಡೋದ್ರಿಂದ ಏನಾಗ್ತದ, ಗಿಡ ಬಾಸ್ರ ಬಾಸ್ರ ಅಂದ್ರೆ ಏನು, ಅದಕ್ಕೆ ತೇವಾಂಶ ಕಮ್ಮಿ ಸಿಗ್ತದ, ಅದು ಆಹಾರ ಕಮ್ಮಿ ಸಿಗ್ತದೆ.
ಹಾಂ ಹೌದು. ಹಾಂ ಹಾಂ ಹಾಂ
ಅದಕ್ಕಾಗಿ ಗಿಡ ಅಟ್ಟೆ ಇಟ್ಟೆ ಕುತ್ತಿಗೆಯಾಗಿ ಇದಂಗೆ ಮಾಡ್ತದೆ.
ಹಾಂ
2 3 4 ಹಣಿಗೆ ಈತದ, ಅದು ಎದಕ್ಕೂ ಉಪಯೋಗ ಇಲ್ಲ, ಕಾಯಿನೂ ಸೆಳಿರಂಗಿಲ್ಲ, ಕಿಟು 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 ಅಗದಿ ಕಿರ್ಗಾಯಿ ಇರ್ತದೆ.
ಹ್ಞೂ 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 ಹಾಂ ಹಾಂ ಹಾಂ
ಈ ಥರ ಬೈಲ ನಾವು ಇಟ್ಕೊಂಡು ಗಿಡ ಬೆಳೆಸ್ದೇವು ಅಂತಂದ್ರೆ ಕಾಯಿ ಸೆಳ್ಳಿರ್ತದೆ.
ಹಾಂ ಹಾಂ ಹಾಂ
ಮತ್ತು ಈ ತಿಪ್ಪಿ ಗೊಬ್ಬರ ಹಾಕೋದ್ರಿಂದ ಭೂಮ್ಯಾಗ ಫಲವತ್ತತೆ ಹೆಚ್ಚಾಗ್ತದೆ.
ಹೌದು ಹೌದು ಹೌದು.
ಸರ್ಕಾರಿ ಗೊಬ್ಬರಕ್ಕೆ ಏನು ಮಾಡ್ತದೆ, ಅದು ಒಂದು ಅಟ್ಟೆ ಒಂದು ಪೀಕಿನ ಪೂರ್ತಿಯಾಗ ಅಷ್ಟೇ ಕೆಲಸ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಏನು ಮಾಡ್ತದೆ, ಮತ್ತು ಅದು ಸರ್ಕಾರಿ ಗೊಬ್ಬರನೇ ಉಪಯೋಗ ಮಾಡೋದ್ರಿಂದ ಏನಾಗ್ತದೆ, ಭೂಮಿ ಕಟಿ ಆಗ್ತದೆ.
ಓಹೋ ಹೋ.
ಕಟ್ಟಿಯಾಗಿ ಒಂಥರ ರೋಗ ಬರ್ಲಕ್ಕೆ ಶುರು ಮಾಡ್ತದೆ. ಅವೆಲ್ಲ ಮಾಡಿ ನೋಡೀವಿ.
ಹಾಂ ಹಾಂ
ಅದಕ್ಕೆ ಸರ್ಕಾರಿ ಗೊಬ್ಬರ ಉಪಯೋಗ ಮಾಡೋದು ನನಗೆ ಸರಿ ಕಂಡಿಲ್ಲ, ನಾವು ಮಾಡಂಗಿಲ್ಲ.
ಅಂದ್ರೆ ನೀವು ಹೇಳೋದು ಏನಪ್ಪ ಅಂತಂದ್ರೆ ಕೆಮಿಕಲ್ ಮುಕ್ತ ಮಾಡ್ರಿ, ಸಾವಯವ ಯೂಸ್ ಮಾಡ್ರಿ, ಅದು ಮಣ್ಣಿಗೂ ಫಲವತ್ತತೆ ಕೊಡ್ತೈತಿ, ಮುಂದಿನ ಪೀಳಿಗೆಯವರಿಗೆ ಅದೇ ಹೊಲ ಅವ್ರಿಗೂ ಇಂಪ್ರೂವ್ ಆಗ್ತೈತಿ.
ಹಾಂ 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 ಆತದ. ಬಾಳೆ ತೆಗ್ದಿಂದ ಮುಂದೆ ನೀವು 4 ವರ್ಷದಿನ ಗೊಬ್ಬರ ಹಾಕ್ಲಾರ್ದೆ ಬೆಕ್ಕದ ಪೀಕ್ ಬೆಳಿಬೋದು.
ಹಾಂ ಹಾಂ ಹಾಂ
ಈ ಥರ ಫಲವತ್ತತೆ ಆಗ್ತದೆ.
ನಾವು ಫಸ್ಟ್ ಟೈಮ್ ವಿಡಿಯೋ ಮಾಡುವಾಗ ವೀಕ್ಷಕರೇ ಎಲ್ಲ ಪೂರ್ತಿ ಬಿಸಿಲಿತ್ತು, ಇಷ್ಟಿಷ್ಟೇ ಇಷ್ಟಿಷ್ಟೇ ಇದ್ದು ಬಾಳೆ ಗಿಡಗಳು.
ಹಾಂ
ಆದ್ರೆ ಈಗ ಅದೇ ಬಾಳೆ ಗಿಡದಲ್ಲಿ ನಾವು ನೆರಳಲ್ಲಿ ನಿಂತ್ಕೊಂಡು ಮಾಡತ್ತೀವಿ ವಿಡಿಯೋ.
ಹಾಂ ಹಾಂ.
ಇದಕ್ಕೆಲ್ಲ ನೀವು ನೀರಿನ ನಿರ್ವಹಣೆ ಯಾವ ರೀತಿ ಮಾಡ್ತೀರಿ? ಅಂದರೆ ಸಣ್ಣದಿದ್ದಾಗ ಯಾವ ರೀತಿ ನಿರ್ವಹಣೆ ಮಾಡಬೇಕು, ಆಮೇಲೆ ಇಷ್ಟು ಎಲ್ಲ ಫಲ ಹೊತ್ಕೊಂಡು ನಿಂತ ಮೇಲೆ ಗಿಡಗಳು ಇದಕ್ಕೆ ಯಾವ ರೀತಿ ನೀರಿಂದ ಅದೇ ರೀತಿ ಹೆಚ್ಚು ಮಾಡಬೇಕು ಅಥವಾ ಅಷ್ಟೇ ಇಡಬೇಕು, ಹೆಂಗೆ ಯಾವ ರೀತಿ?
ಅಂದ್ರೆ ಗಿಡ ಸಣ್ಣದಿದ್ದಾಗ ಒಂದೇ ಎಳೆ ಎಳೆದು, ಏನು ಡ್ರಿಪ್ಪಿನ ಎಳೆ ಒಂದು ಎಳೆದು, ಆಮೇಲೆ ಗಿಡ ಈಗ ದೊಡ್ಡ ಅದು ಆಚಿಕೊಂದು ಈಚಿಕೊಂದು ಎರಡು ಬಾಡಿ ಬಿಟ್ಟೆವಂದ್ರೆ ಇಲ್ಲೊಂದು ಹೋಲ್ ಹಾಕ್ಕೊಂಡು ಈಚೆಗೊಂದು ಪೈಪ್ ಎಳ್ಕೋಬೇಕು, ಡ್ರಿಪ್ಪಿನ ಪೈಪ.
ಹ್ಞೂ ಹಾಂ ಹಾಂ, ಈ ರೀತಿ. ಹಾಂ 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 ಹಾಂ,
ಅಂದ್ರೆ ಎರಡೂ ಕಡೆ ಆಯಿತು ಅಂತಂದ್ರೆ ಹಾಂ ಚಾವಿ ನಳ ಮಾಡ್ಕೊಂಬಿಡೋದು.
ಇಲ್ಲಿ ಮಾಡಿದಿರಲ್ಲ ಆ ರೀತಿ. ಹಾಂ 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 ರೀ.
ಎರಡೂ ಕಡೆ ಮಾಡ್ಕೊಂಡು ಎರಡೂ ಏಕಕಾಲಕ್ಕೆ ಚಾಲು ಮಾಡಿಬಿಟ್ಟೆವು. ಈ ಕಡೆ ಬಂದು ಬೇಕಂದ್ರೆ ಅಷ್ಟು ಉಣ್ತಿತ್ತಂದ್ರೆ ಅಷ್ಟು ಕಡೆ ಚಾಲು ಇಡೋದು, ಅಷ್ಟು ಉಳ್ಳಿಲ್ಲ ತಂತ್ರ ಚಾವಿ ನಳ ಮಾಡ್ಕೊಂಡು ಈ ಕಡೆ ಎರಡು ಪೈಪ್ ಇರ್ತಾವೆ, ಈ ಕಡೆ ಎರಡೂ ಕಡೆ ಚಾಲು ಮಾಡೋದು.
ಹಾಂ ರೀ. ಹಾಂ ಹಾಂ ಹಾಂ,
ಒಂದು 2-3 ತಾಸಿನಾಗ ಇದು ಉಂಡು ಬಿಡ್ತದ. ಆಮೇಲೆ ಇದನ್ನು ಬಂದ್ ಮಾಡೋದು, ಆ ಕಡೆ ಚಾಲು ಮಾಡ್ಕೊಳ್ಳೋದು.
ಆ ಕಡೆ ಅರ್ಧ ಅರ್ಧ ಮಾಡ್ಕೋಬೇಕು.
ಹಾಂ, ಬೇಕಾದಂಗೆ ನಡು ಸೆಂಟ್ರಕ್ಕೆ ಒಂದು ಪೈಪ್ ತೊಗೊಂಡ್ಬಿಡೋದು.
ಹಾಂ ಹಾಂ ಹಾಂ.